ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು welcome to Kanasu YouTube channel. ಇವತ್ತಿನ ವಿಡಿಯೋ ಹೆಣ್ಣು ಮಕ್ಕಳಿಗೆ ತುಂಬ ಇಷ್ಟವಾಗಿರೋ ವಿಡಿಯೋ ಆಗಿರುತ್ತೆ. ಒಡವೆ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ ಅಲ್ವಾ? ಆದರೆ ಇವಾಗಿನ ಚಿನ್ನದ ದರ ಕೇಳಿದ್ರೆ ನಮ್ಮಂಥ ಮಿಡ್ಲ್ ಕ್ಲಾಸ್ ಜನ ಬಂಗಾರ ತಗೊಳ್ಳೋದು ತುಂಬಾ ಕಷ್ಟ. ಹಾಗಾಗಿ ಈ ಥರ ಒಡವೆ ನಾವು ತಗೊಳ್ಬೋದು. ಇದು Meeshoದ ಒಡವೆ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಒಡವೆ. ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಸಾರಿ ಮೇಲೆ, ಡ್ರೆಸ್ ಮೇಲೆ ಎಲ್ಲ ಮ್ಯಾಚ್ ಆಗುತ್ತೆ. ಒಂದು ಉದ್ದವಾದ ಹಾರ, ಹಾಗೆ ಇನ್ನೊಂದು ಗಿಡ್ಡ ನಕ್ಲೆಸ್ ಆಗಿರುತ್ತೆ. ಹಾಗೆ ಇದಕ್ಕೆ ಓಲೆ ಕೂಡ ಇದೆ. ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನೋಡ್ತಿರ್ಬೋದು ನೀವು, ಕೆಂಪು, ಬಿಳಿ ಹಾಗೂ ಹಸಿರು ಹರಳಿರುತ್ತೆ. ಆ ಕಡೆ ನವಿಲಿನ ಫುಲ್ ಡಿಸೈನ್ಸ್ ಇದೆ. ಇದರ ರೇಟ್ ಬಂದು 630 ರೂಪಾಯಿ ಇದೆ Meeshoದಲ್ಲಿ. ಕ್ವಾಲಿಟಿ ವೈಸ್ ಕೂಡ ತುಂಬ ಚೆನ್ನಾಗಿದೆ. ಒಂದು ಸಲ ಚೆಕ್ ಮಾಡಿ ಅದರಲ್ಲಿರೋ ರಿವ್ಯೂಸ್ನ ನೋಡಿ ತೊಗೋಬೋದು ನೀವು. Meeshoದಲ್ಲಿ ತುಂಬ ಪ್ರಾಡಕ್ಟ್ಸ್ ಇದೆ. ಇದು ನೋಡಿ, ಈ ಡಿಸೈನ್ ಅಂತೂ ನನಗೆ ತುಂಬ ಇಷ್ಟ ಆಗಿದೆ. ನೆಕ್ಸ್ಟ್ ಟೈಮ್ ನಾನು ಆರ್ಡರ್ ಮಾಡಿದಾಗ ಇದರ ರಿವ್ಯೂ ತೋರಿಸ್ತೀನಿ. ಎಷ್ಟು ಚೆನ್ನಾಗಿದೆ ಇದು. ಡ್ರೆಸ್ ಮೇಲೆ, ಸಾರಿ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಲಾಂಗ್ ಚೈನ್ ಆಗಿರೋದ್ರಿಂದ ಇದು ಸಾರಿ ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದರದ್ದು ಪ್ರೈಸ್ ಬಂದುಬಿಟ್ಟು 233. ನಿಮಗೆ ಆನ್ಲೈನಲ್ಲಿ ಪೇ ಮಾಡಿದರೆ 198 ರೂಪಾಯಿಗೆ ಸಿಗತ್ತೆ. ನೋಡಿ, ಲಕ್ಷ್ಮೀ ಪೆಂಡೆಂಟ್ ಎಲ್ಲ ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಚೆಕ್ ಮಾಡ್ಕೋಬೋದು ನೋಡಿ. ಅದರಲ್ಲೂ ಕೂಡ ನಿಮಗೆ ರಿವ್ಯೂ ಸಿಗತ್ತೆ. ಅದರಿಂದ ಚೆಕ್ ಮಾಡಿಕೊಂಡು ಕ್ವಾಲಿಟಿ ಹೇಗಿದೆ ಅಂತ ನೋಡಿಕೊಂಡು ನೀವು ತೊಗೋಬೋದು. ಇದು ಆಪ್ಷನ್ನು Meeshoದಲ್ಲಿ ತುಂಬ ಚೆನ್ನಾಗಿದೆ. ರಿವ್ಯೂ ಕೊಡ್ತಾರೆ, ಅದನ್ನು ನೋಡಿ ತೊಗೋಬೋದು. ಈ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಇದರ ರೇಟ್ ಬಂದು 694. ಹಾಗೆ ನಿಮಗೆ ಡಿಸ್ಕೌಂಟಲ್ಲಿ 657 ರೂಪಾಯಿ ಆಗುತ್ತೆ. ಇದನ್ನು ಚೆಕ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಈ ಒಡವೆ. ಇದು ನೋಡಿ, ಲಕ್ಷ್ಮಿ ಪೆಂಡೆಂಟ್ ಇರೋ ಹಾರ ಹಾಗೆ ಓಲೆ ಇದೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಡಿಸೈನ್ ಚೆನ್ನಾಗಿದೆ. ನೋಡಿ, ಇವಾಗ ರಿವ್ಯೂ ತೋರಿಸ್ತಾ ಇದ್ದೀನಿ. ಲಕ್ಷ್ಮಿ ಪೆಂಡೆಂಟ್ ಇದೆ. ನಾವು ಹಾಕೋ ಒಡವೆಲಿ ಲಕ್ಷ್ಮಿ ಪೆಂಡೆಂಟ್ ಇದ್ದರೆ ಅದೇನೋ ಒಂಥರ ನಮಗೆ ಸೆಂಟಿಮೆಂಟಾಗಿ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇದು ನೋಡಿ, ತುಂಬ ಚೆನ್ನಾಗಿದೆ. ತುಂಬ ಡಿಸೈನ್ಸ್ ಇದೆ, ನೀವು ಹೋಗಿ ನೋಡ್ಬೋದು. ಫುಲ್ ಮಣಿ ನೆಕ್ಲೆಸ್ ಕೂಡ ಇದೆ ನೋಡಿ ಈ ಥರದ್ದು. ಇದು ಕೂಡ ಸ್ಯಾರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಜುಮ್ಕಿ, ಇದನ್ನು ನಾನು ಆರ್ಡರ್ ಮಾಡಿದ್ದೆ, ಬಂದಿದೆ, ತುಂಬ ಚೆನ್ನಾಗಿದೆ. ಇದರ ರೇಟ್ ಕೂಡ ಅಷ್ಟೇ 166 ರೂಪಾಯಿ ಇದೆ. ಅಷ್ಟೇ, ಕಾಸ್ಟ್ಲಿ ಏನಿಲ್ಲ. ಬಂಗಾರ ತೊಗೊಳಕ್ಕಾಗದೇ ಇರೋರು ಇದನ್ನು ಕಣ್ಣು ಮುಚ್ಚಿ ತೊಗೊಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಲ್ಲಿವರೆಗೆ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching. Bye.